ಸ್ನೇಹಿತರೆ, welcome back to my channel. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ತುಳಸಿ ವಿವಾಹವನ್ನು ಯಾವ ರೀತಿ ಮಾಡೋದು ತೋರಿಸ್ಕೊಡಿ ಅಂತ ತುಂಬ ಜನ ಕೇಳಿದ್ದೀರಾ. ನಮಗೆ ತುಳಸಿ ವಿವಾಹ ಶುರುವಾಗೋದು ನವೆಂಬರ್ ಎರಡನೇ ತಾರೀಕು ಭಾನುವಾರ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಶುರುವಾಗುತ್ತೆ. ಅಂದರೆ ಈ ನವೆಂಬರ್ ಎರಡನೇ ತಾರೀಕು ಶನಿವಾರ ಒಂದನೇ ತಾರೀಕು ಏಕಾದಶಿ ಇದೆ, ಭಾನುವಾರ ನಮಗೆ ಉತ್ಥಾನ ದ್ವಾದಶಿ ಶುರುವಾಗುತ್ತೆ. ಏಕಾದಶಿ ದಿನ ಉಪವಾಸ ಮಾಡಿರೋರು ಮರುದಿನ ಪಾರಾಯಣ ಮಾಡಬೇಕಾಗುತ್ತೆ. ಆದಷ್ಟು ನೀವು ಬೆಳಗ್ಗೆ ಮಾಡೋರಾದರೆ, ಅಂದರೆ ಪಾರಾಯಣ ಮಾಡೋರಾದರೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಬ್ರಾಹ್ಮಿ ಮುಹೂರ್ತ ನಾಲ್ಕರಿಂದ ಆರು ಗಂಟೆಯ ಒಳಗಡೆ ಮಾಡಿದ್ರೆ ನಿಮಗೆ ಪೂಜೆನೂ ಆಗುತ್ತೆ, ತುಳಸಿಗೆ ನೈವೇದ್ಯನೂ ಆಗುತ್ತೆ, ಪಾರಾಯಣ ಕೂಡ ಮಾಡ್ದಂಗೆ ಆಗುತ್ತೆ, ಅಂದರೆ ಉಪವಾಸವನ್ನು ಅಂತ್ಯಗೊಳಿಸ್ದಂಗೆ ಆಗುತ್ತೆ. ಇನ್ನು ಸಂಜೆ ಮಾಡೋರಾದರೆ ಭಾನುವಾರ ಎರಡನೇ ತಾರೀಕು ಅದೇ ದಿನ ಸಂಜೆ ಐದು ಗಂಟೆಯಿಂದ ಏಳು ಏಳು ಗಂಟೆ ಒಳಗಡೆ ಮಾಡಬೇಕು. ಆ ದಿನ ಉಪವಾಸ ಇರೋದಿಲ್ಲ, ಯಾಕೆಂದರೆ ಹಿಂದಿನ ದಿನ ಉಪವಾಸ ಮಾಡಿರ್ತೀರಲ್ಲ, ಆದರೆ ಮೊಸರು ಪದಾರ್ಥವನ್ನು ತಿನ್ನದೇ ನೀವು ಉಪ್ಪಿಟ್ಟು ಅಥವಾ ಗೊಜ್ಜವಲಕ್ಕಿ ತಿಂದು ನೀವು ಸಂಜೆ ಪೂಜೆ ಮಾಡಬಹುದು. ಇನ್ನು ಮುಟ್ಟಾದವರಾದರೆ ನಿಮಗೆ ಬುಧವಾರ ಹುಣ್ಣಿಮೆ ಇದೆ, ಆ ದಿನ ನೀವು ಈ ಒಂದು ತುಳಸಿ ವಿವಾಹವನ್ನು ನೀವು ಮಾಡ್ಕೋಬಹುದು. ಆದಷ್ಟು ನಮ್ಮ ಮನೇಲಿ ಪದ್ಧತಿ ಇಲ್ಲ ಅಂತ ಹೇಳೋಕೆ ಹೋಗಬೇಡಿ. ಕಾರಣ ಏನಂದರೆ ತುಳಸಿ ನಮ್ಮ ಇಡೀ ವರ್ಷ ನಮ್ಮನ್ನು ಕಾಪಾಡುವಂತಹ ತುಳಸಿಗೆ ಒಂದು ದಿನ ನಾವು ಮೀಸಲಿಟ್ಟರೆ ತೊಂದರೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಪೂಜಾ ವಿಧಾನವನ್ನು ನೋಡೋಣ ಬನ್ನಿ. ಬೆಳಗ್ಗೆ ತಲೆ ಸ್ನಾನ ಮಾಡ್ಕೊಂಡು ಹೋಗಿದ್ರೆ ನೀವು ಸಂಜೆ ಬಂದು ಹೆಗಲ ಮೇಲೆ ಸ್ನಾನ ಮಾಡಿಕೊಂಡು ನಂತರ ಅದನ್ನೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಆ ಜಾಗವನ್ನೆಲ್ಲ ಗೋಮೂತ್ರ ಅಥವಾ ಒಂದು ಗೋಮಯದಲ್ಲಿ ಸ್ವಚ್ಛಗೊಳಿಸ್ಕೊಂಡು ಶುಭ್ರ ಮಾಡಿಕೊಂಡು ನಂತರ ನೀವು ಪೂಜೆಗೆ ಅಣಿ ಮಾಡ್ಕೋಬಹುದು. ಪೂಜೆಗೆ ಏನೇನು ಬೇಕು ಅಂದರೆ ದೀಪ ಬೇಕು, ಬ್ಲೌಸ್ ಪೀಸ್ ಬೇಕು, ಸೀರೆ ಉಡ್ಸೋರಿದ್ರೆ ಸೀರೆ ಉಡಿಸ್ಬೋದು, ಬ್ಲೌಸ್ ಪೀಸ್ ಹಾಕೋರು ಬ್ಲೌಸ್ ಪೀಸ್ ಹಾಕ್ಬೋದು, ಬಳೆ ಬೇಕು, ಕೃಷ್ಣನ ಮೂರ್ತಿ ಬೇಕು, ಗಂಗೆ ಬೇಕು, ದೀಪ ಬೇಕು. ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ನೀವು ಅದು ಅಟ್ಲೀಸ್ಟ್ ಎರಡು ದೀಪನಾದರೂ ಹಚ್ಚಿದ್ರೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ ಆ ದಿನ. ಮತ್ತು ಒಂದು ರಂಗೋಲಿಯನ್ನು ಹಾಕ್ಕೊಂಡು ಹೊಸ್ತಿಲ ಮುಂಭಾಗಕ್ಕೆ, ದೇವರ ಮನೆಗೆ, ತುಳಸಿ ಕಟ್ಟೆಯ ಮುಂದೆ ಈ ಕಾರ್ತಿಕ ಮಾಸದಲ್ಲಿ ಎಷ್ಟು ದೀಪವನ್ನು ಹಚ್ಚುತ್ತೀರೋ ಅಷ್ಟು ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಈ ಪ್ರಯತ್ನವನ್ನು ಕೂಡ ಮಾಡಿ. ಮತ್ತು ನೈವೇದ್ಯಕ್ಕೆ ನೀವು ಐದು ಥರದ ಹಣ್ಣು ಇಡ್ಬೋದು, ಡ್ರೈ ಫ್ರೂಟ್ಸ್ ಇಡ್ಬೋದು. ಅದನ್ನು ಗೊಜ್ಜು ಅವಲಕ್ಕಿ ಅಥವಾ ಬೆಲ್ಲದ ಅವಲಕ್ಕಿ ಅಥವಾ ಅವಲಕ್ಕಿ ಉಂಡೆ ಅಥವಾ ಅವಲಕ್ಕಿಯಲ್ಲಿ ಮಾಡುವಂತಹ ಏನಾದರೂ ಸಿಹಿ ಖಾದ್ಯವನ್ನು ನೀವು ಉಡಿ ತುಂಬೋದ್ರಿಂದ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಕೃಷ್ಣನ ವಿಗ್ರಹ ಬೇಕು. ಮತ್ತು ಬೆಟ್ಟದ ನೆಲ್ಲಿಕಾಯಿ ಅರೆ ಅಂತ ಹೇಳ್ತಾರೆ, ಕೆಲವು ಕಡೆ ಕೊಂಬೆ ಅಂತ ಹೇಳ್ತಾರೆ, ಇನ್ನು ಕೆಲವು ಕಡೆ ಕಡ್ಡಿ ಅಂತ ಹೇಳ್ತೀವಿ. ಅದು ಬೆಟ್ಟದ ನೆಲ್ಲಿಕಾಯಿ ಐದು ಅಥವಾ ಅಟ್ಲೀಸ್ಟ್ ಮೂರಾದರೂ ಇರಬೇಕು. ಆ ರೀತಿ ಕಾಯಿ ಇರುವಂತಹ, ಅಂದರೆ ಆ ಅರೆಯಲ್ಲಿ ಕಾಯಿ, ಕೊಂಬೆಯಲ್ಲಿ ಕಾಯಿ ಇರಬೇಕು, ಬೆಟ್ಟದ ನೆಲ್ಲಿಕಾಯಿ. ಆ ರೀತಿಯ ಒಂದು ಕೊಂಬೆನ ತೊಗೊಂಬಂದು ತುಳಸಿ ಪಕ್ ಗಿಡದ ಪಕ್ಕದಲ್ಲಿಟ್ಟು ನಿಮ್ಮ ಮನೆಯಲ್ಲಿ ತಾಳಿ ಇದ್ದರೆ ಹಾಕಿ, ಇಲ್ಲ ಅಂದರೆ ನಾವು ಇದೇ ಫಸ್ಟ್ ಮಾಡ್ತಿರೋರು ಮಾಡ್ಬೋದು ಅಂತ ಕೇಳಿದರೆ ಖಂಡಿತವಾಗ್ಲೂ ಮಾಡ್ಬೋದು. ಯಾವುದೇ ಪೂಜೆ ಮಾಡಲಿಕ್ಕೆ ದೋಷ ಇಲ್ಲ, ಈ ರೀತಿ ಮಾಡ್ಕೋಬಹುದು. ಮತ್ತು ತುಳಸಿ ಕಟ್ಟೆಗೆ ಮತ್ತು ನೀವು ಆ ಒಂದು ಬೆಟ್ಟದ ನೆಲ್ಲಿಕಾಯಿ ಏನು ಅರೆ ಇಡ್ತೀರಾ ಎಲ್ಲದಕ್ಕೂ ಕೂಡ ಕೃಷ್ಣನ ವಿಗ್ರಹ ಇರ್ಬೋದು, ಗಣಪತಿ ಪೂಜೆಗಿರ್ಬೋದು, ತುಳಸಿ ಕಟ್ಟೆಗೆ ಎಲ್ಲದಕ್ಕೂ ಕೂಡ ನೀವು ಗೆಜ್ಜೆ ವಸ್ತ್ರವನ್ನು ಮಸ್ಟ್ ಅಂಡ್ should ಹಾಕಲೇಬೇಕು. ಹಾಕ್ತಲೇ ಪೂಜೆ ಮಾಡೋಕೆ ಬರೋದಿಲ್ಲ. ಮತ್ತು ಸಂಕಲ್ಪಕ್ಕೆ ಬಹಳ ಮುಖ್ಯ. ಯಾವುದೇ ಪೂಜೆಗೆ ಮೊದಲು ನೀವು ಬೆಳಗ್ಗೆ ಎಲ್ಲ ನೀಟ್ ಮಾಡಿಕೊಂಡು ಸಂಜೆ ಎಲ್ಲ ಒರೆಸ್ಕೊಂಡು ಮನೆ ಒಳಗಡೆ ಮಾಡ್ಬೋದಾ? ಖಂಡಿತವಾಗ್ಲೂ ಮಾಡ್ಬೋದು, ಹೊರಗಡೆನೂ ಕೂಡ ಮಾಡಬಹುದು. ನಿಮಗೆ ಎಲ್ಲಿ ಜಾಗ ತುಂಬ ಚೆನ್ನಾಗಿದೆ ಅನ್ನೋದು ಕಾಮಾಗಿದೆ ಅಂತ ತಿಳ್ಕೊಂಡು ಅಲ್ಲೇ ಮಾಡಿ ಪೂಜೆಯನ್ನು. ಮನೆ ಒಳಗಡೆ ಮಾಡಿದ್ರೂ ತೊಂದರೆ ಇಲ್ಲ, ಹೊಸ್ತಿಲ ಹೊರಗಡೆ ಮಾಡಿದ್ರೂ ತೊಂದರೆ ಇಲ್ಲ. ಸಂಕಲ್ಪಕ್ಕೆ ಬೆಟ್ಟಡಿಕೆ, ಕಾಯಿನ್ನು, ಅಕ್ಷತೆಯನ್ನು ಇಟ್ಕೊಂಡು ಬಲಗೈಯಲ್ಲಿ ಬಲಗಡೆಯ ತೊಡೆ ಮೇಲೆ ಇಟ್ಕೊಂಡು ನೀವು ಸಂಕಲ್ಪವನ್ನು ಶುರು ಮಾಡ್ಕೋಬೇಕು. ಸಂಕಲ್ಪಕ್ಕೆ ನೀವು ನೀರನ್ನು ಇಟ್ಕೋಬೇಕು. ನಂತರ ಸಂಕಲ್ಪದ ಒಂದು ವಿಧಾನ ಗೊತ್ತಿಲ್ಲ ನಿಮಗೆ. ಶುಭ ಶುಭನ ಮಹತ್ವೇ ಆದ್ಯ ಬ್ರಾಹ್ಮಣೆ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ, ಈ ರೀತಿ ಭರತವರ್ಷ ಅದಿನ ತಿಥಿ ವಾರ ನಕ್ಷತ್ರ ಎಲ್ಲದನ್ನು ಹೇಳ್ಕೊಂಡು ಆ ಬೆರಳು ಮುಖಾಂತರನೇ ನೀವು ಒಂದು ಉದ್ರಣ ನೀರನ್ನು ಹಾಕ್ಕೊಂಡು ಬಿಡಬೇಕು. ಈ ರೀತಿ ಅಡ್ಡ ಅಂಗೈಯಲ್ಲಿ ಬಿಡಬೇಡಿ, ಆ ರೀತಿ ಬ ಬಿಡೋದು ಶ್ರೇಷ್ಠ ಅಲ್ಲ. ಮತ್ತು ಒಂದು ಕಳಶವನ್ನು ಇಟ್ಕೊಂಡು, ಅಂದರೆ ಗಂಗೆ ಕಳಶವನ್ನು ಇಟ್ಕೊಂಡು ಪಕ್ಕದಲ್ಲೇ ಅದಕ್ಕೆ ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸನದಿ ಕುರುಮ ಅಂತ ಹೇಳಿ ಅದಕ್ಕೆ ಗಂಧ ಹೂವು ಅಕ್ಷತೆ ಹೂವು ಎಲ್ಲ ಹಾಕ್ಕೊಂಡು ಅದನ್ನು ನೀವು ಪೂಜೆಗೆ ಬಳಸ್ಕೋಬಹುದು. ಇನ್ನು ರಂಗೋಲಿ ಕೇಳಿದ್ದೀರಾ, ರಂಗೋಲಿಯಲ್ಲಿ ನೀವು ಹಸು ಕರುವಿನ ಪಾದ, ಹಸು ಹಸು ಕರು ಇರೋದು ಅಥವಾ ಸ್ವಸ್ತಿಕ್ಕು, ಅಥವಾ ನಿಮಗೇನೂ ಬರಲಿಲ್ಲ ಅಂದರೆ ಲಕ್ಷ್ಮೀ ಪಾದವನ್ನು ಬಿಟ್ಟು ಒಂದು ಐದು ರೆಕ್ಕೆ ಉಳ್ಳುವಂತಹ ನಕ್ಷತ್ರನಾದರೂ ಬಿಟ್ಟರೆ ಒಳ್ಳೆಯದು. ಅಷ್ಟು ಮಾಡಿ ನೈವೇದ್ಯಕ್ಕೆ ಐದು ಥರದ ಹಣ್ಣು ಇಡ್ಬೋದು, ಬೆಟ್ಟದ ನೆಲ್ಲಿಕಾಯಿ ಇಡ್ಬೋದು. ಆದಷ್ಟು ಈ ಕಾರ್ತಿಕ ಮಾಸದಲ್ಲಿ ಬೆಟ್ಟದ ನೆಲ್ಲಿಕಾಯಿ ದೀಪ ಬಹಳ ಮಹತ್ವವಾದದ್ದು, ವಿಷ್ಣುವಿಗೆ ಬಹಳ ಪ್ರೀತಿಯಂತೆ. ಹಾಗಾಗಿ ನೀವು ನಾನು ಡೆಮೋ ತೋರಿಸ್ತಾ ಇರೋದ್ರಿಂದ ಮೇಲ್ಗಡೆ ಭಾಗವನ್ನು ಕಟ್ ಮಾಡಿಲ್ಲ. ಆ ಮೇಲ್ಭಾಗವನ್ನು ಕಟ್ ಮಾಡಿ ನೀವು ಐದು ದಳದ ಬತ್ತಿ ಬರುತ್ತೆ, ಕಾರ್ತಿಕ ಬತ್ತಿ, ಕೃತಿಕ ಬತ್ತಿ ಅಂತ ಮಾಡ್ತಾರೆ ನೋಡಿ, ಅದನ್ನು ನೀವು ತುಪ್ಪದಲ್ಲಿ ತೋಯಿಸಿ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ತೋಯಿಸಿ, ತುಪ್ಪದಲ್ಲಿ ಎರಡು ಬತ್ತಿನಾದರೂ ಹಚ್ಚಿ, ಇನ್ನು ಉಳಿದಿದ್ದನ್ನೆಲ್ಲ ಕೊಬ್ಬರಿ ಎಣ್ಣೆಯಲ್ಲಿ ತೋಯಿಸಿ ಹಚ್ಚಿ, ಬಹಳ ಒಳ್ಳೆಯದು. ನೋಡಿ, ಈ ರೀತಿ ಐದು ಬತ್ತಿಯನ್ನು ಇರಬೇಕು, ಐದು ಎಳೆ ಇರಬೇಕು. ಈ ರೀತಿ ಮಾಡಿಕೊಂಡು ಅದನ್ನು ನೀವು ಈಶ್ವರ ದೇವಸ್ಥಾನಗಳಿಗೆ ಸೋಮವಾರದಲ್ಲಿ ಹಚ್ಚಿ ಬರ್ಬೋದು, ಮಂಗಳವಾರದಲ್ಲಿ ಸುಬ್ರಹ್ಮಣ್ಯನಿಗೆ ಹಚ್ಚಿ ಬರ್ಬೋದು. ನೋಡಿ, ಈ ರೀತಿ ಅದರ ಮೇಲೆ ಇಡ್ಬೋದು. ಬೆಳ್ಳಿ ದೀಪಗಳಿದ್ರೆ ಬೆಳ್ಳಿ ದೀಪದಲ್ಲೂ ಇಡ್ಬೋದು. ಆಗಲ್ಲ ಅನ್ನೋರು ಈ ರೀತಿ ಅಕ್ಕಿಯನ್ನು ಹರಡ್ಬಿಟ್ಟು ಅಕ್ಕಿ ಒಳಗಡೆ ದೀಪ ಇಟ್ಟು ಅದ್ರ ಮೇಲೆ ನೀವು ಈ ರೀತಿ ಬೆಟ್ಟದ ನೆಲ್ಲಿಕಾಯಿಯನ್ನು ಇಟ್ಟು ಮಾಡ್ಬೋದು, ಅಥವಾ ಮಣ್ಣಿನ ದೀಪ ಇಟ್ಟು ಅದ್ರ ಮೇಲೂ ಕೂಡ ನೀವಿಟ್ಟು ಮಾಡಬಹುದು. ನಿಮ್ಮ ನಿಮ್ಮ ಯಥಾಶಕ್ತಿ. ಬಳೆ ಬೇಕಾಗುತ್ತೆ, ಅರ್ಶಿನ ಕುಂಕುಮ, ಅರ್ಶಿಣದ ಕೊನೆ, ಗೆಜ್ಜೊಸ್ತ್ರ. ಮೊದಲು ನೀವು ಸಂಕಲ್ಪ ಮಾಡ್ಕೊಂಡ್ಮೇಲೆ ಗಂಗೆ ಪೂಜೆ ಆದಮೇಲೆ, ಗಂಗೆಯನ್ನು ಪೂಜೆ ಆದಮೇಲೆ ಆಕೆಗೆ ಆವಾಹನೆಯನ್ನು ಮಾಡ್ಕೋಬೇಕು. ಅಂದರೆ ಅರೆಯನ್ನು ತೆಂಗಿನ ಇದು ಬೆಟ್ಟನೆಲ್ಲಿಕಾಯಿ ಅರೆಯನ್ನು ಪಕ್ಕದಲ್ಲೇ ಇಟ್ಟು ಅದ್ರ ಕೆಳಗಡೆ ಒಂದು ಕೃಷ್ಣನ ಹಿತ್ತಾಳೆ ಬೆಳ್ಳಿ ವಿಗ್ರಹವನ್ನು ಏನಾದರೂ ಇಟ್ಟು ನಂತರ ನೀವು ಶುರು ಮಾಡ್ಕೊಳ್ಳಿ. ಗಣಪತಿ ಪೂಜೆ ಆಗಬೇಕು. ಗಣಪತಿ ಪೂಜೆಗೆ ಆವಾಹನೆ, ಆಸನ, ಪಾದ್ಯ, ಅರ್ಘ್ಯ, ಆಚಮನೀಯ, ನೈವೇದ್ಯ, ಮಂಗಳಾರತಿ ಎಲ್ಲ ಆದಮೇಲೆ ನೀವು ಗಣಪತಿಯ ಮೇಲಿರುವಂತಹ ಒಂದು ಹೂವನ್ನು ತಗೊಂಡು ಅದನ್ನು ನಿಮ್ಮ ಮುಡಿಗೆ ಮುಟ್ಕೊಂಡು ನಂತರ ನೀವು ತುಳಸಿ ಪೂಜೆಯನ್ನು ಶುರು ಮಾಡ್ಕೊಳ್ಳಿ. ತುಳಸಿ ಪೂಜೆಗೆ ನೀವು ಅಕ್ಷತೆಯನ್ನು ಹಾಕ್ಕೊಳ್ಳಿ. ಆವಾಹಯಾಮಿ ಅಂತೇಳಿ, ಅಂದರೆ ತುಳಸಿ ವಿವಾಹ ಮಾಡ್ತಿದ್ದೀರಲ್ವ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ. ಮತ್ತು ಒಂದು ಪಂಚಪತ್ರ ಉದ್ಧರಣೆಯನ್ನು ಇಟ್ಕೊಂಡು ಅದರಲ್ಲಿ ನೀವು ಪ್ರತಿ ಬಾರಿ ಪಾದ್ಯಂ ಸಮರ್ಪಯಾಮಿ, ಕೈಕಾಲು ತೊಳೆಯಲು ಅರ್ಘ್ಯಂ ಸಮರ್ಪಯಾಮಿ, ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳುವಾಗ ಪ್ರತಿ ಬಾರಿ ನೀವು ಕಳಶದಲ್ಲಿ ನೀರನ್ನು ಉದ್ಧರಣೆ ಮುಖಾಂತರ ತೆಕ್ಕೊಂಡು ಅದನ್ನು ಪ್ರೋಕ್ಷಣೆ ಮಾಡಬೇಕು ಒಂದು ಹೂವಿನಲ್ಲಿ. ಪಂಚಾಮೃತ ಸ್ನಾನ ಸಮರ್ಪಯಾಮಿ, ಶುದ್ಧೋದಕ ಸ್ನಾನ ಸಮರ್ಪಯಾಮಿ. ನಂತರ ಗೆಜ್ಜೆ ವಸ್ತ್ರ ಸಮ ವಸ್ತ್ರಂ ಸಮರ್ಪಯಾಮಿ, ಗೆಜ್ಜೆ ವಸ್ತ್ರ, ಸೀರೆ ಉಡ್ಸೋ ಸೀರೆ, ಬ್ಲೌಸ್ ಪೀಸ್ ಹಾಕೋರು ಬ್ಲೌಸ್ ಪೀಸು. ನಂತರ ಆಭರಣೀಯಂ ಸಮರ್ಪಯಾಮಿ. ನಿಮ್ಮ ಮನೆಯಲ್ಲಿ ಚಿನ್ನದ ಒಡವೆ ಏನೂ ಇಲ್ಲ ಅಂದರೆ ಬರೀ ಅಕ್ಷತನಾದರೂ ಕೂಡ ಹಾಕಿ. ನಂತರ ಗಂಧಂ ಸಮರ್ಪಯಾಮಿ, ಅರ್ಧಚೂರ್ಣ ಸಮರ್ಪಯಾಮಿ, ಸಿಂಧೂರ ಚೂರ್ಣ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ, ನಾನಾ ವಿಧ ಪರಿಮಳಂ ಪುಷ್ಪಂ ಪೂಜಯಾಮಿ. ನಿಮ್ಮ ಮನೆಯಲ್ಲಿ ಯಾವ ಹೂವಿರುತ್ತೋ, ಅಂದರೆ ಮಲ್ಲಿಗೆ ಹೂವಿರ್ಬೋದು, ಸೇವಂತಿಗೆ ಇರ್ಬೋದು, ದಾಸವಾಳ ಇರ್ಬೋದು, ಅದನ್ನು ಬಳಸಿ ಪೂಜೆ ಮಾಡಿ. ನಂತರ ಅಷ್ಟೋತ್ತರ ಮಾಡಿ. ಅಷ್ಟೋತ್ತರ ಆದಮೇಲೆ ಧೂಪಂ ಸಮರ್ಪಯಾಮಿ, ದೀಪಂ ಸಮರ್ಪಯಾಮಿ. ದೀಪಕ್ಕೆ ದೀಪನಾದರೂ ಬೆಳಗ್ಬೋದು ಅಥವಾ ಮೂರು ಬತ್ತಿಯನ್ನು ಇಟ್ಕೊಂಡು ಅದನ್ನಾದರೂ ಬೆಳಗ್ಬೋದು. ನೈವೇದ್ಯಕ್ಕೆ ಹೇಳಿದ್ನಲ್ಲ, ಅವಲಕ್ಕಿ ಏನಾದರೂ ನೈವೇದ್ಯ ಮಾಡಿ ಬೆಲ್ಲ ಹಾಕಿರೋದು. ನಂತರ ಒಂದು ಗ್ಲಾಸಲ್ಲಿ ನೀರಿಟ್ಟು ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ನಂತರ ನೀವು ತಲ ಐದು ಥರದ ಹಣ್ಣು, ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ ಕಾಯಿನೆಲ್ಲ ಇಟ್ಟಿರ್ತೀರಲ್ಲ, ಅದನ್ನು ದಕ್ಷಿಣ ತಾಂಬೂಲ ಸಮರ್ಪಯಾಮಿ ಅಂತೇಳಿ ನೀವು ಸಮರ್ಪಣೆ ಮಾಡ್ಬೋದು. ನಂತರ ನೀವು ಮಂಗಳ ನಿರ್ಜನ ಸಮರ್ಪಯಾಮಿ, ಮಂತ್ರಪುಷ್ಪಂ ಸಮರ್ಪಯಾಮಿ, ಪ್ರದಕ್ಷಿಣ ನಮಸ್ಕಾರ ಸಮರ್ಪಯಾಮಿ. ಇದೆಲ್ಲ ಆದಮೇಲೆ ನೀವು ಅಂದರೆ ಅರ್ಶಿನ ಕೊನೆಯನ್ನು ಕಟ್ಟಬೇಕು. ಅರೆ ಬರುತ್ತಲ್ಲ, ಬೆಟ್ಟದ ನೆಲ್ಲಿಕಾಯಿ ಅರೆ ಮತ್ತು ತುಳಸಿ ಕಟ್ಟೆ, ತುಳಸಿ ಗಿಡಕ್ಕೂ ಸೇರಿಸಿ ಒಂದು ಅರ್ಶಿನ ಕೊನೆಯನ್ನು ಕಟ್ಟಿ ನೋಡಿ, ನಾನು ಈ ರೀತಿ ಬ್ಲೌಸ್ ಪೀಸ್ ಎಲ್ಲ ಹಾಕಿ ಕೃಷ್ಣನ ವಿಗ್ರಹವನ್ನು ಇಟ್ಟಿದ್ದೀನಿ. ನೀವು ಮಣ್ಣಿನ ವಿಗ್ರಹ ಇಟ್ಟರೆ ಆದಷ್ಟು ಹಾಲು ತುಪ್ಪವನ್ನು ಹಾಕುವಾಗ ಜೋಪಾನವಾಗಿ ಹಾಕಿ. ಮಣ್ಣಿನ ವಿಗ್ರಹ ಆದರೆ ಕರ್ಗೋಗೋದು ಚಾನ್ಸಸ್ ಇರುತ್ತೆ. ಹಾಗಾಗಿ ಹಾಲು ತುಪ್ಪವನ್ನು ಹಾಕುವಾಗ ಆದಷ್ಟು ಹಿತ್ತಳೆ ವಿಗ್ರಹವನ್ನು ನೂರಿಪ್ಪತ್ತು ರೂಪಾಯಿ, ಚಿಕ್ಕ ವಿಗ್ರಹ ನೂರು ರೂಪಾಯಿ, ಎಂಬತ್ತು ರೂಪಾಯಿ, ನೂರಿಪ್ಪತ್ತು ಈ ಥರದ್ದೆಲ್ಲ ಸಿಗುತ್ತೆ. ಆ ಒಂದು ವಿಗ್ರಹವನ್ನು ತೊಗೊಂಬಂದು ಇಟ್ಕೊಂಡ್ರೆ ನೀವು ನಿಮ್ಮ ಜೀವನ ಪೂರ್ತಿ ಆ ವಿಗ್ರಹದಲ್ಲೇ ಪೂಜೆ ಮಾಡಬಹುದು. ಬೆಳ್ಳಿ ವಿಗ್ರಹನೇ ಆಗಬೇಕು ಅಂತ ಏನಿಲ್ಲ, ಆ ರೀತಿ ಕೂಡ ನೀವು ಮಾಡ್ಕೋಬಹುದು. ನಂತರ ಇದೆಲ್ಲ ಪ್ರದಕ್ಷಿಣೆ ನಮಸ್ಕಾರ ಸಮರ್ಪಯಾಮಿ ಎಲ್ಲ ಆದಮೇಲೆ ನೀವು ಪ್ರಸನ್ನ ಅರ್ಘ್ಯವನ್ನು ಕೊಡಬೇಕು. ಪ್ರಸನ್ನ ಅರ್ಘ್ಯ ಕೊಟ್ಟ ಮೇಲೆ ನಂತರ ನೀವು ಅಕ್ಷತೆಯನ್ನು ಹಾಕಬೇಕು. ಮತ್ತು ಕೆಂಪಾರತಿಯನ್ನು ಮಾಡೋದು ದಯವಿಟ್ಟು ಮರೆಯಬೇಡಿ. ಯಾಕೆಂದರೆ ತುಳಸಿ ವಿವಾಹ ಆಗಿರೋದ್ರಿಂದ ನೀವು ಕೆಂಪಾರತಿಯನ್ನು ಮಸ್ಟ್ ಆ್ಯಂಡ್ should ಮಾಡಲೇಬೇಕು. ಮಾಡುವಾಗ ನಿಮ್ಮ ಮನೆಯಲ್ಲಿರುವಂತಹ ಹಿರಿಯರು, ಮುತ್ತೈದೆಯರಿರ್ಬೋದು, ಮಕ್ಕಳಿರ್ಬೋದು, ಯಜಮಾನರಿರ್ಬೋದು, ಅವರೆಲ್ಲರೂ ಕೂಡ ಸೇರಿಕೊಂಡು ಆರತಿಯನ್ನು ಮಾಡಿ. ಮೇಡಮ್, ಈ ವಿಧವಾ ಸ್ತ್ರೀಯರು ಈ ಪೂಜೆಯನ್ನು ಮಾಡ್ಬೋದಾ ಅಂತ ಕೇಳಿದ್ದೀರಾ. ಇದು ವಿವಾಹ ಆಗಿರೋದ್ರಿಂದ ಆದಷ್ಟು ಬೇಡ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಸೊಸೆಯರು ಅಥವಾ ನಿಮ್ಮ ಪ ನಿಮ್ಮ ಅಕ್ಕ ತಂಗಿಯರು ಯಾರಾದರೂ ಇದ್ದರೆ ಅವರೊಂದಿಗೆ ಮಾಡಿಸಿ ನೀವು ಆರತಿ ಮಾಡ್ಬೋದು. ಎಲ್ಲರೂ ಆರತಿ ಅಲ್ಲ ಆದಮೇಲೆ ನೀವು ನೀವೊಮ್ಮೆ ಆರತಿ ಮಾಡಿ, ಅಥವಾ ಉದ್ಗಡ್ಡಿ ಅಂತ ಹೇಳ್ತೀವಿ ಅಥವಾ ಕಡ್ಡಿ ಅಂತ ಹೇಳ್ತೀವಲ್ಲ, ಅಗರಬತ್ತಿ, ಅದನ್ನು ಬೆಳಗಿ ಅಥವಾ ತುಪ್ಪದ ಬತ್ತಿಯನ್ನು ಬೆಳಗ್ಬಿಟ್ಟು ನೀವು ನಮಸ್ಕಾರವನ್ನು ಮಾಡಬಹುದು. ತೊಂದರೆ ಏನಿಲ್ಲ.
ಹಾಗಾಗಿ ಹಾಗೂ ಕೂಡ ನೀವು ಮಾಡಬಹುದು. ಮತ್ತು ಇನ್ನು ರಂಗೋಲಿ ಬಿಡಿಸ್ಲಿಕ್ಕೆ ಬರಲ್ಲ ಅಂತ ಕೇಳಿದರೆ ಇದೆಲ್ಲ ಟೆನ್ಸಿಲ್ ಸಿಗುತ್ತೆ ರಂಗೋಲಿದು, ಬಿಡಿಸ್ಲಿಕ್ಕೆ ಬರಲ್ಲ, ಟೈಮ್ ಇಲ್ಲ ಅನ್ನೋರು ಅದನ್ನು ತೊಗೊಂಬಂದು ನೀವು ರೀತಿ ಆದಷ್ಟು ಮನೆಯ ಒಳಗಡೆ ಬಿಡಿಸ್ತಾ ಇದ್ದೀರಾ ಅಂದರೆ ರಂಗೋಲಿಗಿನ್ನ ಅಕ್ಕಿಟ್ಟನ್ನು ಬಳಸಿ, ಹೊಸ್ತಿಲ ಹೊರಗಡೆ ಬಳಸ್ತಾ ಇದ್ದೀರಾ ಅಂದರೆ ಆದಷ್ಟು ನೀವು ಅಕ್ಕಿ ರ ಮಾಮೂಲಿ ಹಿಟ್ಟಿನ ರಂಗೋಲಿ ಬರುತ್ತಲ್ಲ, ಮಣ್ಣಿನ ರಂಗೋಲಿ, ಅದನ್ನು ಬಳಸ್ ಬಣಪಿನ ಕಲ್ಲು ಬೆಣಚು ಕಲ್ಲಿನ ರಂಗೋಲಿ ಬರುತ್ತಲ್ಲ ಅದನ್ನು ಬಳಸಿ ಬಿಡಬಹುದು. ಒಳಗಡೆ ಬಿಡಿಸಿದ್ರು ತೊಂದರೆ ಇಲ್ಲ, ಆದರೆ ಒಳಗಡೆ ಅಷ್ಟು ಅಕ್ಕಿ ಹಿಟ್ಟು ಮತ್ತು ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಬಳಸಿದ್ರೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಇದಿಷ್ಟು ಪೂಜಾ ಕ್ರಮವಾಗಿದೆ. ಆದಷ್ಟು ಸರಳವಾಗಿ ಅಂದರೆ ತುಂಬ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ಮಡ್ಲಕ್ಕಿಯನ್ನು ಇಡಬೇಕಾ? ಹೌದು, ಮಡ್ಲಕ್ಕಿಯನ್ನು ಇಡಬೇಕು. ನಾನು ಡೆಮೋ ತೋರಿಸ್ತಾ ಇರೋದ್ರಿಂದ ಹಾಗೆ ಹೇಳ್ತಾ ಇದ್ದೀನಿ. ಮಡ್ಲಕ್ಕಿಗೆ ಒಂದು ತಟ್ಟೆಯಲ್ಲಿ, ಸ್ಟೀಲ್ ತಟ್ಟೆಯನ್ನು ಬಳಸಬೇಡಿ, ಆದಷ್ಟು ಹಿತ್ತಾಳೆ ತಟ್ಟೆಯಲ್ಲಿ. ನಾನು ಡೆಮೋ ತೋರಿಸ್ತಾ ಇರೋದ್ರಿಂದ ದೀಪವನ್ನು ಹಚ್ಚಲಿಕ್ಕೆ ಸ್ಟೀಲ್ ತಟ್ಟೆಯನ್ನು ಬಳಸಿದ್ದೀನಿ ಅಷ್ಟೇ. ನೀವು ಒಂದು ಹಿತ್ತಾಳೆ ತಟ್ಟೆಯಲ್ಲಿ ನಿಮ್ಮ ಬಲಗೈ ಮುಷ್ಟಿಯಲ್ಲಿ ಐದು ಮುಟಿಕೆಯಷ್ಟು ಅಕ್ಕಿ ಹಾಕಿ, ಅದಕ್ಕೆ ಎರಡು ವೀಳ್ಯದೆಲೆ, ಎರಡು ಅಡಿಕೆ, ನಿಮ್ಮ ಕೈ ಯಥಾಶಕ್ತಿ ದಕ್ಷಿಣೆಯನ್ನು ಇಟ್ಟು, ಅದಕ್ಕೆ ನೀವು ಐದು ಥರದ ಹಣ್ಣು ಇಡಿ, ಒಂದು ತೆಂಗಿನಕಾಯಿ ಇಡಿ, ಇಲ್ಲ ಅನ್ನೋರು ಐದು ಬಾಳೆಹಣ್ಣು ಇಡಿ, ಅಥವಾ ಡ್ರೈ ಫ್ರೂಟ್ಸನ್ನು ಇಟ್ಟು ಅದಕ್ಕೆ ಒಂದು ಬ್ಲೌಸ್ ಪೀಸನ್ನು ಇಟ್ಟು ಬಳೆ ಅಥವಾ ಅಮ್ನಚ್ಚೆ ಇಡಿ. ಅಮ್ನಚ್ಚೆ ಇಟ್ಟರೂ ಸಾಕಾಗುತ್ತೆ, ಅರಿಶಿನ ಕುಂಕುಮ ಅದರಲ್ಲೇ ಇರುತ್ತೆ ಅಲ್ವಾ, ಅದನ್ನಿಟ್ಟು ನೀವು ಈ ಮಡ್ಲಕ್ಕಿಯನ್ನು ಏನು ಮಾಡಬೇಕು ಅಂತ ಕೇಳಿದ್ದೀರಾ, ಇದನ್ನು ನೀವು ಮನೆಯಲ್ಲಿ ಬಳಸ್ಕೋಬಹುದು, ಅಥವಾ ನೀವು ಯಾವುದಾದ್ರೂ ವಿಷ್ಣು ದೇವಸ್ಥಾನಕ್ಕೆ, ಲಕ್ಷ್ಮೀ ದೇವಸ್ಥಾನಕ್ಕೆ ತಗೊಂಡೋಗಿ ಕೂಡ ಕೊಡಬಹುದು, ನಿಮ್ಮ ನಿಮ್ಮ ಯಥಾಶಕ್ತಿ. ಆದರೆ ವಿಷ್ಣು ದೇವಸ್ಥಾನಕ್ಕೇ ಕೊಡಬೇಕು. ತುಳಸಿ ವಿವಾಹಕ್ಕೆ ಬಳಸಿರುವಂತಹ ಅಕ್ಕಿಯನ್ನು ಅಥವಾ ನೀವು ನೈವೇದ್ಯಕ್ಕೆ ಬಳಸ್ಕೋಬಹುದು. ಇದಿಷ್ಟೂ ಕೂಡ ಪೂಜಾ ವಿಧಾನವಾಗಿ ತುಳಸಿ ವಿವಾಹದ ಪೂಜಾ ವಿಧಾನವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.